ಆಷಾಢ ಮಾಸದಲ್ಲಿ ಪ್ರತಿ ಶುಕ್ರವಾರ ಪೂಜೆಗಳ ಎಲ್ಲ ದೇವಸ್ಥಾನದಲ್ಲೂ ಮಾಡ್ತಾರೆ. ಈಗ ಆಷಾಢದ ಮಾಸದಲ್ಲೇ ಏನಕ್ಕೆ ಪೂಜೆ ಮಾಡ್ತಾರೆ, ಈ ಟೈಮಲ್ಲಿ ನಮಗೆ ಹೇಗೆ ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ಗುರುಗಳೇ ಹೇಳ್ತಾರೆ. ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಇಲ್ಲಿ ಕುಂಕುಮಾರ್ಚನೆ ಯಾವ ಥರ ಮಾಡ್ತಾರೆ, ದೇವರಿಗೆ ನೈವೇದ್ಯ ಯಾವ ಥರ ಮಾಡ್ತಾರೆ, ಇಲ್ಲಿ ದೀಪ ಹಚ್ಚೋದು ಯಾವ ಥರ ಮಾಡ್ತಾರೆ, ಪ್ರತಿಯೊಂದು ನಿಮಗೆ ತಿಳಿಸ್ಕೊಡ್ತಾರೆ. ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ಗುರುಗಳೇ ಹೇಳ್ತಾರೆ ಇಲ್ಲಿ ಪೂಜೆಗಳು ಹೇಗೆ ನಡೆಯುತ್ತೆ, ಯಾವ ಥರ ಮಾಡ್ತಾರೆ ಅನ್ನೋದು ಫುಲ್ಲು ಡೀಟೇಲ್ಸ್ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಪೂರ್ತಿಯಾಗಿ ನೋಡಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಲಂತ ನೋಟಿಫಿಕೇಷನ್ ಬರುತ್ತೆ, ಬೆಲ್ ಬಟನ್ ಒತ್ತಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಈ ದೇವಸ್ಥಾನದಲ್ಲಿ ಹೇಗೆ ಪೂಜೆ ಆಗುತ್ತೋ ಅಂತ ಗೊತ್ತಾಗುತ್ತೆ.
ತ್ರಿಪದರಕ್ಷಣೆ ಅದರೆ ಹಮರೆ ಮಾತಾಸ್ರ ಇಮಾಂ ಭವಸಾಗರ. ನಮಸ್ತೆ ದೇವಿ ಗಾಯತ್ರಿ ಸಾವಿತ್ರಿ ತ್ರಿಪದರಕ್ಷಣೆ ಅದರೆ ಹಮರೆ ಮಾತಾಸ್ರ ಇಮಾಂ ಭವಸಾಗರ. ನಮಸ್ತೆ ದೇವಿ ಗಾಯತ್ರಿ ಸಾವಿತ್ರಿ ತ್ರಿಪದರಕ್ಷಣೆ ಅದರೆ ಹಮರೆ ಮಾತಾಸ್ರ ಇಮಾಂ ಭವಸಾಗರ.
ಶ್ರೀ ಭಗವತಿ ಗಾಯತ್ರಿ ಅಮ್ಮನವರ ಸಾನ್ನಿಧ್ಯದಲ್ಲಿ, ಯಾಕೆಂತಂದ್ರೆ ಈ ಅಮ್ಮ ಓಂಕಾರ ರೂಪಿಣಿ. ಓಂಕಾರ ರೂಪಿಣಿ ಅಂತಂದ್ರೆ ಎಲ್ಲರೂ ಓಂಕಾರವನ್ನ, ಓಂಕಾರ ನಾದವನ್ನ ಹೇಳೋದ್ರಿಂದ ಆ ಭಗವತಿ ಏನ್ ಮಾಡ್ತಾಳೆ, ನಮ್ಮ ಏನು ಈ ಇಪ್ಪತ್ನಾಲ್ಕು ಅಂಗಾಂಗಗಳಿದೆಯೋ ಆ ಅಂಗಾಂಗಗಳಿಗೆಲ್ಲೂ ಸಹ ಆ ಗಾಯತ್ರಿ ದೇವಿ ಶಕ್ತಿ ತುಂಬಿ ನಮಗೆ ಆರೋಗ್ಯವನ್ನ ಕೊಟ್ಟು ಕಾಪಾಡ್ತಾಳೆ ಅನ್ನೋದ್ರಲ್ಲಿ ಸಂಶಯಗಳಿಲ್ಲ. ಅದಕ್ಕಾಗಿ ಎಲ್ಲರೂ ಮನಸಾರೆ ಏಕಾಗ್ರತೆಯಿಂದ ಹೇಳ್ಬೇಕು. ಈಗ ಅಕಾರ ಎಲ್ಲ ಸ್ಟ್ರೈಟಾಗಿ ಕೂತ್ಕೊಳ್ಬೇಕು. ಸ್ಟ್ರೈಟಾಗಿ ಕೂತ್ಕೊಳ್ಳಿ, ಸ್ಟ್ರೈಟಾಗಿ ಕೂತ್ಕೊಬೇಕು, ಫ್ರೀಡಮ್ ಆಗಿ ಕೂತ್ಕೊಳ್ಳಿ. ಎಲ್ಲರೂ ಎಲ್ಲ ಎಲ್ಲರೂ ಹೇಳಿ. ಆ ಒಬ್ರು ಒಬ್ರು ಯಾರಾದ್ರೂ ಹೆಸರು ಬೇಳೆ ಮಾಡಬಹುದು, ಒಬ್ರು ಕಡಲೆ ಬೇಳೆ ಮಾಡಬಹುದು. ಏನು ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಒಂದು ಕೆ ಜಿ ಆಗಿರ್ಬೋದು, ಎರಡು ಕೆ ಜಿ. ಈಗ ಒಂದೊಂದು ಕೆ ಜಿ ನೀವು ಮಾಡ್ಕೊಂಡು ಬಂದ್ರೆ ಇಷ್ಟು ಜನ ಸೇರೋದ್ರೊಳಗಡೆ ಮೂವತ್ತು ಕೆ ಜಿ ಆಗುತ್ತೆ, ಹತ್ತು ಕೆ ಜಿ ಆಗುತ್ತೆ. ಅವೆಲ್ಲ ಏನಾಗುತ್ತೆ, ಅದು ಪ್ರಸಾದ್ ಅಮ್ಮನವ್ರಿಗೆ ನೈವೇದ್ಯ ಮಾಡಿದ್ದು, ಆ ನೀನು ಮಾಡಿದ್ದು ತುಂಬ ಚೆನ್ನಾಗಿದೆ, ನೀವು ಮಾಡಿದ್ದು ಚೆನ್ನಾಗಿದೆ ಅಂತ ಹೇಳಿ ನಮ್ಮ ನಮ್ಮಲ್ಲೇ ಆ ಒಂದು ಸಂತೋಷದ ವಾತಾವರಣನ ಕ್ರಿಯೇಟ್ ಮಾಡಿಕೊಂಡು ಆ ಭಗವತಿ ಸೇವೆ ಮಾಡಿದ್ದೀರ ಅಂದರೆ ಮತ್ತೆ ನೀವು ಕಾಯಬೇಕು. ಯಾವುದಕ್ಕೆ? ಮುಂದಿನ ಆಷಾಢ ಶುಕ್ರವಾರಕ್ಕೆ ನೀವು ಕಾಯಬೇಕಾಗ್ತದೆ. ಅಂತ ವಿಶೇಷವಾದಂಥ ದಿನಗಳು. ಈ ದಿನದಲ್ಲಿ ನಾನು ಹೇಳ್ತಾ ಇದ್ದೀನಲ್ಲ, ಈ ಒಂದು ಕುಂಕುಮವನ್ನು ನೀವು ಹಣೆಗಿಟ್ಟು ಹೋಗಿರಿ, ಆ ಹೋಗಿದ ಕೆಲಸ ಖಂಡಿತ ಸಕ್ಸಸ್ ಆಗುತ್ತೆ. ಮತ್ತೆ ಯಾವುದೇ ವಿಪತ್ತಾಗಿರಲಿ, ಆ ವಿಪತ್ತಲ್ಲೂ ಸಹ ಆ ಕುಂಕುಮವನ್ನು ಇಟ್ಕೊಂಡಿರಿ. ಯಾಕೆಂತಂದ್ರೆ ಆ ಅಂಥ ಶಕ್ತಿಮಯವಾದಂಥ ಗಾಯತ್ರಿ ಸೇವೆನ ನೀವು ಮಾಡಿದ್ದೀರಾ. ಮತ್ತು ಆ ಯಮನ ಸಹಸ್ರ ನಾಮಾರ್ಚನೆಯಿಂದ ಇದ್ದಿಷ್ಟು ಪೂಜೆಗಳು ನಡೆದಿದೆ ಅಂದರೆ ಆ ಒಂದು ಕುಂಕುಮಕ್ಕೆ ತುಂಬ ಶಕ್ತಿ ಇರುತ್ತೆ ಅಂತ ಹೇಳ್ತಾ ಈಗ ಆಯ್ತಪ್ಪ, ಆಯ್ತು. ಬನ್ನಿ.
ನಿತ್ಯ ಈ ನಮ್ಮ ಪ್ರಾರ್ಥನೆಗೆ ನಿವಲಿಯೋ ಏ ಗುಣಧಾಮ. ವಿನಾಯಕ ನಿನ್ನ ಪಾದಕ್ಕೆ ನಮ್ಮ ಪ್ರಥಮ ಪ್ರಣಾಮ. ಲಕ್ಷ್ಮೀ ರಮಣ ಶ್ರೀಹರಿ ತಂದೆ ನುಡಿವೆವು ನಿನ್ನಯ ನಾಮ. ನಿನ್ನ ಪಾದಕ್ಕೆ ನಮ್ಮ ಪ್ರಥಮ ಪ್ರಣಾಮ. ವಿನಾಯಕ ನಿನ್ನ ಪಾದಕ್ಕೆ ನಮ್ಮ ಪ್ರಥಮ ಪ್ರಣಾಮ. ನಿತ್ಯ ಈ ನಮ್ಮ ಪ್ರಾರ್ಥನೆಗೆ ನಿವಲಿಯೋ ಏ ಗುಣಧಾಮ. ನಿತ್ಯ ಈ ನಮ್ಮ ಪ್ರಾರ್ಥನೆಗೆ ನಿವಲಿಯೋ ಏ ಗುಣಧಾಮ. ವಿನಾಯಕ ನಿನ್ನ ಪಾದಕ್ಕೆ ನಮ್ಮ ಪ್ರಥಮ ಪ್ರಣಾಮ. ತಂದೆಗೆ ಪ್ರಣವವ ಬೋಧಿಸಿದಂತ ಷಣ್ಮುಖ ವಂದನೆ ನಿನಗೆ. ತಂದೆಗೆ ಪ್ರಣವವ ಬೋಧಿಸಿದಂತ ಷಣ್ಮುಖ ವಂದನೆ ನಿನಗೆ. ಹರಿಹರ ಪುತ್ರ ಅಯ್ಯಪ್ಪ ಸ್ವಾಮಿ ನೀನೇ ರಕ್ಷೆಯು ನಮಗೆ. ಹರಿಹರ ಪುತ್ರ ಅಯ್ಯಪ್ಪ ಸ್ವಾಮಿ ನೀನೇ ರಕ್ಷೆಯು ನಮಗೆ. ಗುರುವೇ ತಂದೆ ಗುರುವೇ ತಾಯಿ, ಗುರುವೇ ತಂದೆ ಗುರುವೇ ತಾಯಿ, ನಮಿಸೆವು ಗುರುಗಳಿಗೆ. ವಿನಾಯಕ ನಿನ್ನ ಪಾದಕ್ಕೆ ನಮ್ಮ ಪ್ರಥಮ ಪ್ರಣಾಮ. ವಿನಾಯಕ ನಿನ್ನ ಪಾದ. ಗಾಯತ್ರಿ ಮಾತಾ ಕಿ, ರಾಘವೇಂದ್ರ ಗುರು ಸಾರ್ವಭೌಮ ಕಿ, ಅಪ್ಪಾಜಿಯವರ ಪಾದಾರವಿಂದ ಕಿ, ಅಮ್ಮಾಜಿಯವರ ಪಾದಾರವಿಂದ ಕಿ, ಸಕಲ ಸಂತರ ಪಾದಾರವಿಂದ ಕಿ, ಪರಿಮಳ ಜ್ಞಾನಪೀಠ ಕಿ ಜೈ. ಜೈ ನಮೋ ಪಾರ್ವತಿ ಪತೆ.
ಇಟ್ಕೊಳ್ಳಿ, ಎಲ್ಲರೂ ಇಟ್ಕೊಳ್ಳಿ, ಹಂಗೇನೆ ಇಟ್ಕೊಳ್ಳಿ.
ಅತ್ತ ಇತ್ತ ನೋಡದಾಗ ಹೆಂಗೆ ಕುಂತವ್ವ, ನಿನ್ನ ನೋಡಲು ನಾ ಬಂದೆ ಬಾರೆ ನಮ್ಮವ್ವ, ಬಾರೆ ನಮ್ಮವ್ವ. ಅತ್ತ ಇತ್ತ ನೋಡದಂಗ ಹೆಂಗೆ ಕುಂತವ್ವ, ನಿನ್ನ ನೋಡಲು ನಾ ಬಂದೆ ಬಾರೆ ನಮ್ಮವ್ವ, ಬಾರೆ ನಮ್ಮವ್ವ. ನೂರಾರು ಭಕ್ತರು ಬಂದು ಕಾದು ನಿಂತವರೇ, ನೂರಾರು ಭಕ್ತರು ಬಂದು ಕಾದು ನಿಂತವ್ರೆ. ಬಿಂಕದಿಂದ ಕೂತೆ ಏಕೆ ಕಲ್ಲಿನ ಗುಡಿಯೊಳಗೆ, ಬಿಂಕದಿಂದ ಕೂತೆ ಏಕೆ ಕಲ್ಲಿನ ಗುಡಿಯೊಳಗೆ, ಈ ಕಲ್ಲಿನ ಗುಡಿಯೊಳಗೆ ಅತ್ತ ಇತ್ತ ನೋಡದಂಗ ಹೆಂಗೆ ಕುಂತವ್ವ, ನಿನ್ನ ನೋಡಲು ನಾ ಬಂದೆ ಬಾರೆ ನಮ್ಮವ್ವ, ಬಾರೆ ನಮ್ಮವ್ವ. ಚಂದನ ಅರಿಶಿನ ಕುಂಕುಮವನ್ನು ನಿನಗಾಗಿ ತಂದಿದ್ದೇನೆ, ಚಂದನ ಅರಿಶಿನ ಕುಂಕುಮವನ್ನು ನಿನಗಾಗಿ ತಂದಿದ್ದೇನೆ. ಹೋಳಿಗೆ ಚಿರೋಟಿ ಲಾಡು ಉಂಡೆಗಳ ಅರ್ಪಿಸಿ ಬಂದೆ ಕಣೆ, ಹೋಳಿಗೆ ಚಿರೋಟಿ ಲಾಡು ಉಂಡೆಗಳ ಅರ್ಪಿಸಿ ಬಂದೆ ಕಣೆ, ನಿನಗೆ ಅರ್ಪಿಸಿ ಬಂದೆ ಕಣೆ. ಅತ್ತ ಇತ್ತ ನೋಡದಂಗ ಹೆಂಗೆ ಕುಂತವ್ವ, ನಿನ್ನ ನೋಡಲು ನಾ ಬಂದೆ ಬಾರೆ ನಮ್ಮವ್ವ, ಬಾರೆ ನಮ್ಮವ್ವ. ಲಕ್ಷ್ಮೀ ಪಾರ್ವತಿ ಶಾರದೆ ರೂಪವು ಎಲ್ಲ ನೀನೆ ಕಣೆ, ಲಕ್ಷ್ಮೀ ಪಾರ್ವತಿ ಶಾರದೆ ರೂಪವು ಎಲ್ಲ ನೀನೆ ಕಣೆ. ಗಾಯತ್ರಿ ಸಾವಿತ್ರಿ ಸಂಧ್ಯಾ ನಾಮವು ನೀನೇ ಅಲ್ವೇನೆ, ಗಾಯತ್ರಿ ಸಾವಿತ್ರಿ ಸಂಧ್ಯಾ ನಾಮವು ನೀನೇ ಅಲ್ವೇನೆ, ಎಲ್ಲ ನೀನೇ ಅಲ್ವೇನೆ. ಅತ್ತ ಇತ್ತ ನೋಡದಾಗ ಹೆಂಗೆ ಕುಂತವ್ವ, ನಿನ್ನ ನೋಡಲು ನಾ ಬಂದೆ ಬಾರೆ ನಮ್ಮವ್ವ, ಬಾರೆ ನಮ್ಮವ್ವ. ಬಿಂಕವ ತೊರೆದು ಗುಡಿಯಿಂದಿಳಿದು ಬಾರೆ ನಮ್ಮವ್ವ, ಬಿಂಕವ ತೊರೆದು ಗುಡಿಯಿಂದಿಳಿದು ಬಾರೆ ನಮ್ಮವ್ವ. ಬಹುಗೊಂದಲ.
ಗಾಯತ್ರಿ ದೇವತಾಭ್ಯೋ ನಮೋ ನಮಃ.
ಯಾರು ತಗೊಂಡಿಲ್ಲ ನೋಡಿ, ಕೇಳಿಸ್ಕೊಳ್ಳಿ.
ಪ್ರಸಾದ ಯಾರು ತಂದಿದ್ದೀರಿ ಸ್ವಲ್ಪ ಕೊಟ್ಬಿಡಿ ಎಲ್ಲರಿಗೂ. ಮಹಾದೇವಾಯ ತೇ ನಮೋ ನಮಃ. ಅನುಗ್ರಹಾಶೀರ್ವಾದ ಸದಾಕಾಲಾಂ ಸಿದ್ಧಿರಸ್ತು. ಸಕಲಾಂ ಸಂಪದಮಸ್ತು ಸನ್ನಿಧಾತಾಯ ದೇವತಾಮನುಗ್ರಹಂ ಸಿದ್ಧಿರಸ್ತು.